ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಪವಾಡ ಪುಣ್ಯಕ್ಷೇತ್ರ ಅಮಾವಾಸ್ಯೆ ಪ್ರಯುಕ್ತ ಏನು ಈ ರೀತಿಯ ಒಂದು ಅನಾಹುತ ಅಪಘಾತವನ್ನು ನಾವು ಕಾಣಬಹುದು. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ಸಂಭವಿಸಿರ್ತಕ್ಕಂಥ ಒಂದು ಅಪಘಾತ ಇದಾಗಿರ್ತದೆ. ಇದರಲ್ಲಿ ನೋಡಿ 60 ಜನ ಏನೋ ಪ್ರವಾಸಿಗರು ಏನು ಈ ಒಂದು ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾಯಿದ್ರು. ಸೊ ಅದರ ಮೇರೆಗೆ 60 ಜನರಲ್ಲಿ ಒಬ್ರಿಗೂ ಸಹ ಏನೂ ಆ ಭಗವಂತನ ದಯೆಯಿಂದ ಏನೂ ಆಗಿಲ್ಲ. ಒಂದು ಸ್ವಲ್ಪ ಮುಂದಕ್ಕೆ ಈ ಬಸ್ಸು ಮುಂದೆ ಬಂದಿರೆ ಖಂಡಿತವಾಗ್ಲೂ ಸಾಕಷ್ಟು ಜನಕ್ಕೆ ಏನು ತುಂಬ ದೊಡ್ಡ ಮಟ್ಟದ ಅಪಘಾತದಿಂದ ಏನು ತುಂಬ ಸಂಕಷ್ಟವನ್ನು ಎದುರಿಸಬೇಕಾಗಿರ್ತಿತ್ತು. ಸೊ ಸಾಕಷ್ಟು ಜನಕ್ಕೆ ಸಾವು ನೋವುಗಳು ಸಹ ಸಂಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವಿಲ್ಲಿ ಗಮನಿಸ್ಬೋದು. ಸ್ವಲ್ಪ ಬಸ್ ಮುಂದಕ್ಕೆ ಬಂದಿರೋ ಕಷ್ಟ ಆಗ್ಬಿಡ್ತಿತ್ತು. ಸೊ ಇಲ್ಲಿನ ಚಾಲಕರು ಹೇಳ್ತಿದ್ದಾರೆ, ಏನೋ ವಾಹನವನ್ನು ಚಲಿಸ್ಬೇಕಾದ್ರೆ ಬ್ರೇಕ್ ಫೇಲ್ಯೂರ್ ಆಗಿದೆ ಸರ್ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡ್ತೀರ, ಮಲೆ ಮಹದೇಶ್ವರ ಬೆಟ್ಟ ಅಮಾವಾಸ್ಯೆ ಪ್ರಯುಕ್ತ ನಡೆದಿರ್ತಕ್ಕಂಥ ಘಟನೆ ಇದಾಗಿರ್ತದೆ. ನೋಡಿ, ಈ ತರಹ ನಾವು ಬಸ್ನ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಈಗಾಗಲೇ ಏನೋ ಇಲ್ಲಿದ್ದಂತಹ 60 ಜನ ಪ್ಯಾಸೆಂಜರ್ಸು, ಸೊ ಅವರು ಸುರಕ್ಷಿತವಾಗಿ ಬೇರೆ ಬಸ್ನಲ್ಲಿ ಪ್ರಯಾಣವನ್ನು ಮಾಡಿರ್ತಾರೆ. ಸೊ ತಾವು ವೀಕ್ಷಣೆ ಮಾಡಿ. ಸೊ ಭಗವಂತನ ದಯೆಯಿಂದ ಏನು ಇಲ್ಲಾಗಿರ್ತಕ್ಕಂಥ ದೊಡ್ಡ ಅಪಘಾತ ಸದ್ಯ ಯಾರಿಗೂ ಸಹ ಏನೂ ಆಗಿಲ್ಲ. ಅದು ಪುಣ್ಯ, ಅದು ಪುಣ್ಯ. ಸೊ ಈ ಬಸ್ನ ಎಳಿಬೇಕಂದ್ರೆ ಹರಸಾಹಸವನ್ನೇ ಮಾಡ್ಬೇಕಣ್ರಿ. ಹಾಂ, ಸೊ ದಯವಿಟ್ಟು ಅಯ್ಯಪ್ಪ. ಹೊಡ್ತೀರಾ? ಹೊಡಿ.
ಶ್ರೀ ಟಿವಿ ಮತ್ತು ಬೇರೆ ಬೇರೆ ಚಾನೆಲ್ಗಳೆಲ್ಲ ಹಾಕ್ಬಿಡ್ತೀನಿ.
ಹೌದು. ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಇನ್ನು ಅಮಾವಾಸ್ಯೆ ಇರ್ಬೋದು, ಇನ್ನಿತರ ವಿಶೇಷ ದಿನಗಳಂದು ನೋಡಿ ಇಲ್ಲಿ ನಮ್ಮ ತಾಳ್ಬೆಟ್ಟ ಇರ್ಬೋದು, ಅಥವಾ ಮಹದೇಶ್ವರ ಬೆಟ್ಟ ಇರ್ಬೋದು, ಕೌದಳ್ಳಿ ಇರ್ಬೋದು, ಈ ಗ್ರಾಮಗಳಲ್ಲಿ ಸೊ ಏನೋ ಪ್ರವಾಸಿಗರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಯಾವುದೇ ತರಹದ ಒಂದು ಆ್ಯಂಬುಲೆನ್ಸ್ ಸೌಲಭ್ಯವನ್ನು ಕೊಡ್ತಾ ಇಲ್ಲ. ಅದು ಬಹಳ ನಿಜಕ್ಕೂ ಇದು ಎಷ್ಟು ವೈಫಲ್ಯತೆ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗ್ತದೆ. ಸೊ ನಿನ್ನೆ ತಾನೇ ಒಂದು ಇದೇ ಥರ ಒಂದು ಕರ್ನಾಟಕ ಸಾರಿಗೆ ವಾಹನ ಅಪಘಾತ ಆಯಿತು. ಅಲ್ಲೂ ಅಷ್ಟೇ ಯಾವುದೇ ತರಹದ ಸಮಯಕ್ಕೆ ಸರಿಯಾಗಿ ಯಾವುದೇ ತರಹದ ಆ್ಯಂಬುಲೆನ್ಸ್ ಸೇವೆಗಳು ಬಂದಿಲ್ಲ. ಸೊ ಇವಾಗಲೂ ಅಷ್ಟೇ ನೋಡಿ, ಫೋನ್ ಮಾಡಿ 1 ಗಂಟೆ ಆಯಿತು. ಏನೋ ತಾಳ್ಬೆಟ್ಟದಿಂದ 8ನೇ ತಿರುವಿನಲ್ಲಿ ಸಹ ಒಂದು ಅಪಘಾತ ಆಗಿದೆ. ಅಲ್ಲಿಗೂ ಅಷ್ಟೇ ಯಾರೂ ಸಹ ಸಮಯಕ್ಕೆ ಸರಿಯಾಗಿ ಆ್ಯಂಬುಲೆನ್ಸ್ನ ಒಂದು ವ್ಯವಸ್ಥೆಯನ್ನು ಕೊಡೋದ್ರಲ್ಲಿ ವಿಫಲವಾಗಿರ್ತಾರೆ. ದಯವಿಟ್ಟು ನಮ್ಮ ಮುಂದಿನ ದಿವಸ ನಮ್ಮ ಮಲೆಮಹದೇಶ್ವರ ಬೆಟ್ಟ ಏನು ತಾಳಬೆಟ್ಟದಲ್ಲಿ ನಿರಂತರವಾಗಿ ಯಾವಾಗಲೂ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ದಯಮಾಡಿ ಆಂಬ್ಯುಲೆನ್ಸ್ನ ಸೇವೆಯನ್ನು ನಿರಂತರವಾಗಿ ಕೊಡಬೇಕಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀವಿ. ಸೊ ನಾವು ನಿನ್ನೆ ನಡೆದಂತಹ ಒಂದು ಅಪಘಾತದಲ್ಲಿ ಸರಿಸುಮಾರು ಒಂದು 25 ಜನಕ್ಕೆ ಗಾಯಗಳಾಗಿದೆ, 25 ಜನಕ್ಕೆ ಗಾಯಗಳಾಗಿದೆ. ಸೊ ದಯವಿಟ್ಟು ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಒಂದು ಆಂಬುಲೆನ್ಸನ್ನು ಒಂದು ಸೌಲಭ್ಯ ಕೊಡಿ. ಸೊ ಈಗ ಬಸ್ನವ್ರು ಹೇಳ್ತಾ ಇದ್ದಾರೆ, ಚಾಲಕರು ಬ್ರೇಕ್ ಫೇಲ್ಯೂರ್ ಆಗಿದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಮಹದೇಶ್ವರ ಬೆಟ್ಟ ಏನೋ ಜಾತ್ರೆ ವಿಶೇಷ ದಿನಗಳಂದು ದಯಮಾಡಿ ಏನೋ ಈ ಕರ್ನಾಟಕ ಸಾರಿಗೆ ವಾಹನ ಏನಿದೆ ಇದನ್ನ ಒಂದು ತಪಾಸಣೆಗಳನ್ನು ಮಾಡಿ ಸೂಕ್ತವಾದ ಒಂದು ವಾಹನಗಳನ್ನು ಕಳಿಸಿಕೊಟ್ಟಲ್ಲಿ ತುಂಬ ಅನುಕೂಲವಾಗುತ್ತೆ. ಇಲ್ಲಾಂದ್ರೆ ಭಕ್ತಾದಿಗಳ ಪ್ರಾಣದ ಮೇಲೆ ಏನು ದುಷ್ಪರಿಣಾಮ ಬೀರುತ್ತೆ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ಸೊ ನಿನ್ನೆ ಒಂದು ಕರ್ನಾಟಕ ಸಾರಿಗೆ ವಾಹನ ಇದೇ ಥರ ಆ ತಿರುವಿನಲ್ಲಿ, ಅಂದರೆ ಆನೆತಲೆ ದಿಂಬದ ಕೆಳಗಡೆ, ಹಾಗೆ ನಮ್ಮ ಹಾಲಾಳದಿಂದ ಮುಂದೆ ಸೊ ಮಾರ್ಗ ಮಧ್ಯದಲ್ಲಿ ಇದೇ ಥರ ಒಂದು ವಾಹನ ತಿರುಗಿ ಬಿದ್ದಿತ್ತು. ಸೊ ಅದರ ಪರಿಣಾಮ 25 ಜನ ಗಾಯಾಳುಗಳನ್ನು ನಾವು ಗಮನಿಸಿರ್ತೀವಿ. ಏ ತಳ್ಳಬೇಡ ಕಣ ಮರೆಯ, ಹೋಗಿಬಿಟ್ಟದು. ಇಲ್ಲ ಅಲ್ಲೇ ತುದಿಲ್ ನಿಂತದಲ್ಲಿ ಹೇಳಕ್ಕಾಗಲ್ಲ. ನೋಡಿ, ಫೋನ್ ಮಾಡಿ 1 ಗಂಟೆ ಆದಮೇಲೆ ಈ ಆಂಬುಲೆನ್ಸ್ ಬಂದಿದೆ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಪೇಷಂಟು. ಫೋನ್ ಮಾಡಿ 1 ಗಂಟೆ. ನೋಡಿ, ಇಲ್ಲೇ ಹತ್ರದಲ್ಲಿ ಆಂಬುಲೆನ್ಸ್ ಸೇವೆ ಇದ್ದಿದ್ರೆ ಎಷ್ಟೋ ಅನುಕೂಲ ಆಯ್ತು. ಒಂದು ಕಾರ್ನ ಒಂದು ಅಪಘಾತ ಆಗಿತ್ತು. ಸೊ ನಾವೇ ನಮ್ಮ ನಮ್ಮ ದೂರವಾಣಿ ಸಂಖ್ಯೆಯಲ್ಲೇ ಫೋನ್ ಮಾಡಿದೆ. 1 ಅವರ್ ಆದಮೇಲೆ ಈ ಆಂಬುಲೆನ್ಸ್ ಸೇವೆ ಸಿಕ್ಕಿದೆ. 1 ಅವರ್ಗೂ ಅಧಿಕ ಆಯಿತು. ಸೊ ಇಲ್ಲಿ ಬಂದೆ ನಾನು, ಇಲ್ಲಾಂದ್ರೂ ಇಲ್ಲಿ ಬಂದೆ 1 ಅವರ್ ಆಯಿತು. ಸೊ ದಯವಿಟ್ಟು ಇಲ್ಲೇ ತಾಳಬೆಟ್ಟದಲ್ಲಿ ನಿರಂತರವಾಗಿ ಒಂದು ಆಂಬುಲೆನ್ಸ್ ಸೇವೆಯನ್ನು ಕೊಟ್ಟಲ್ಲಿ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ ಕಣ್ರಪ್ಪ.